ಆಗ ಹಳೆಯ ನಂಬಿಕೆಗಳು ಮತ್ತು ಈಗಿನ ಜನ್ರೇಷನ್ ತಲ್ಲಣಗಳು ಮುಖಾಮುಖಿ ಆದಾಗ ಏನು ಸಂಘರ್ಷ ಆಗುತ್ತಲ್ಲ, ಅದೇ cinema. It's a revenge story. ಅಲ್ಲ, ನಾನು ಕಲ್ಲು ಬೀಳೋದನ್ನು ಸ್ವತಃ ನೋಡಿದ್ದೀನಿ. ನಾನು ಚಿಕ್ಕವನಿದ್ದಾಗ ಒಂದು 5-6 ವರ್ಷದಲ್ಲಿ ಅಟ್ಟದ ಮೇಲೆ ಪಾತ್ರೆ ಡಗ ಡಗ ಶಬ್ದ ಆಗೋದು, ಮನೆಗೆ ಕಲ್ಲು ಬೀಳೋದು. ತಲ್ಲಣಗಳ ಮಧ್ಯೆನೇ ಯಾಕೆ cinema ಮಾಡ್ತೀನಿ ಅಂದ್ರೆ, ನನಗೆ ಈ ತಲ್ಲಣಗಳು ಗೊತ್ತು, ಅದರಿಂದ ಅದ್ರ ಬಗ್ಗೆ cinema ಮಾಡ್ತೀನಿ. ಈ ಮಂಗನಿಂದ ಮಾನವ ಅನ್ನೋದನ್ನು ನಾನು ಒಪ್ಕೊಳ್ಳಲ್ಲ. There is something else which is, there is one power, ಒಂದು ಸೂಪರ್ ನ್ಯಾಚುರಲ್ ಏನೋ ಒಂದು ಪವರ್ ಇದೆ ಅಲ್ಲಿ. ಅದು ಪ್ರಕೃತಿ ಇರ್ಬೋದು ಅಥವಾ ಇದಿರ್ಬೋದು, ಅದಕ್ಕೆ ನಾವು ದೇವ್ರ ಹೆಸರು ಕೊಟ್ಟಿರ್ಬೋದು. ಮನುಷ್ಯನಿಗೆ ಸಾವಿಲ್ಲ ಅಂತ ಗೊತ್ತಾಗ್ಬಿಟ್ರೆ ದೇವ್ರು ನಂಬೋದಿಲ್ಲ. 99.9% ಜನ ಇವತ್ತು ದೇವ್ರನ್ನ ನಂಬೋದು ಭಕ್ತಿಯಿಂದಲ್ಲ, ಭಯಕ್ಕೆ.
ಈ ತಲ್ಲಣಗಳ ಮಧ್ಯೆಯೇ ಮತ್ತೆ ನೀವು cinema ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಲ್ವಾ?
ಹೌದು, ತಲ್ಲಣಗಳ ಮಧ್ಯೆನೇ ಯಾಕೆ cinema ಮಾಡ್ತೀನಿ ಅಂದ್ರೆ, ನನಗೆ ಈ ತಲ್ಲಣಗಳು ಗೊತ್ತು, ಅದರಿಂದ ಅದ್ರ ಬಗ್ಗೆ cinema ಮಾಡ್ತೀನಿ. ಈಗ ನಾನು ಯಾವತ್ತು ನಾನು 20 ವರ್ಷದ ಹಿಂದೆ 20 ವರ್ಷದ ಮುಂದೆ ಜೀವನ ಮಾಡಿದವನು. ಅದು ನನ್ನದೊಂದು ದೊಡ್ಡ ಅಡ್ವಾಂಟೇಜ್. 2000ರಲ್ಲಿ ನಾನು 2020-25 ಪ್ರಾಬ್ಲಮ್ ಈಗ ಇವ್ರು ಬದುಕ್ತಾ ಇರೋ ಬದುಕಿಗಿಂತ ಜಾಸ್ತಿ ಬದುಕ್ಬಿಟ್ಟಿದ್ದೀನಿ ಎಲ್ಲ ರೀತಿಯಲ್ಲೂ. ಆಮೇಲೆ ನನಗೆ ಈ ಚಿಕ್ಕವ್ರ ಜೊತೆ ಸೇರೋದು ಭಾಳ ನ್ಯಾಚುರಲ್ ಆಗಿ ಮತ್ತು ಆರಾಮಾಗಿ ಬರುತ್ತೆ. ಅವ್ರ ಲಿಂಗೋ ಮಾತಾಡೋದಾಗಲಿ, ಅವ್ರ ಜೊತೆ ಸೇರೋದಾಗಲಿ, ಅವ್ರ ಜೊತೆ ನಮ್ಮಲ್ಲಿ ಮಳ್ಳರಿಯೋದು ಅಂತಾರಲ್ಲ, ಇದು ನನಗೆ ನ್ಯಾಚುರಲ್ ಆಗಿ ಬರುತ್ತೆ. ಅದು ನನ್ನೊಂದು ಟ್ಯಾಲೆಂಟ್ ಪ್ರಾಬಬ್ಲಿ. ಸೊ ಹಾಗಾಗಿ ನನಗೆ cinema ಮಾಡಬೇಕು ಅಂತ ಅನ್ನಿಸ್ತಾನೇ ಇರುತ್ತೆ. ಈ ಥರದ್ದು ಈ ತಲ್ಲಣದ ಮೇಲೆ ಮಾಡಬೇಕು, ಇದ್ರ ಮೇಲೆ ಮಾಡಬೇಕು, ಇದ್ರ ಮೇಲೆ ಮಾಡಬೇಕು. ನೋಡಿ, ನಂದು ಮುಂಚೆ ನಾನು ಕೆಟ್ಟ ಸಿನಿಮಾಗಳು ಮಾಡಿದ್ದೀನಿ, ಇಲ್ಲ ಅಂತಲ್ಲ. ನೀವು ಸಾಯಿಂದ ನನ್ನ cinema ಗ್ರಾಫ್ ನೋಡ್ಕೊಬಂದರೆ ಹಿಟ್ಟಾಗಿದೆಯಾ ಫ್ಲಾಪ್ ಆಗಿದೆಯಾ, ಸಾ ಆಗಿರ್ಬೋದು ಅಥವಾ ಫಾರ್ ಎಕ್ಸಾಂಪಲ್ ಹೌಸ್ಫುಲ್ಲಿಂದ ನೋಡಿದ್ರೆ ಯಾರೂ it's a bad film ಅಂತ ಹೇಳೋಕ್ಕಾಗಲ್ಲ.
ಇಲ್ಲ ಇಲ್ಲ ಇಲ್ಲ,
So it is to the mark.
ಹೌದು,
ಅಲ್ಲಿ ನಾವು ನಂದು ಮೇಜರಾಗಿ ಸೋಲ್ತಾ ಇರೋದೇನಂದ್ರೆ, ಅದಕ್ಕೆ ಈ ಸತಿ ಡಿಸೈಡ್ ಮಾಡಿರೋದು ಮಾರ್ಕೆಟಿಂಗ್ ನಮ್ಮ ಹತ್ರ ದುಡ್ಡಿರಲ್ಲ ಈ ಸತಿ. ಅದಕ್ಕೆ ಹಲ್ಲು ಕಚ್ಚಿ ಮಾರ್ಕೆಟಿಂಗಲ್ಲೂ ದುಡ್ಡು ಬಂದ ಮೇಲೆ cinema ಶುರು ಮಾಡಬೇಕು ಅಂತ ನಾನಿರೋದು. ಏನಾದರೂ ಪ್ರೊಡ್ಯೂಸರ್ಸ್ ರೆಡಿ ಇದ್ದಾರೆ, ಆದರೆ ಸಿನಿಮಾಗೆ ಎಷ್ಟು ಬಜೆಟು ಮಾರ್ಕೆಟಿಂಗು ಅಷ್ಟೇ. ಯಾಕಂದರೆ ಜನಕ್ಕೆ ತಲುಪಿಸ್ಬೇಕು ಅದನ್ನು.
ಹಾರರ್ cinema ಮಾಡ್ತಾ ಇದ್ದೀರಿ.
ಹಾರರ್ cinema ಬೇರೆ ಥರ ಹಾರರ್. ನಿಮಗೆ ನೀವು ಯಾವಾಗ ಫೋನಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದ್ರು ಚೌಡಿ ಅಂತ, ಆ ಚೌಡಿ ನಮ್ಮೂರ ಚೌಡಿ ಪೂಜೆ ಆ ಕಲ್ಚರು ಎಲ್ಲ ಇಟ್ಕೊಂಡು ಮಾಡ್ತಾ ಇರೋ cinema.
ಹಾಂ, ಹ್ಞೂ ಹ್ಞೂ
ಜೊತೆಗೆ ಈಗಿನ ಜನ್ರೇಷನ್ ತಲ್ಲಣಗಳು
ಹ್ಞೂ,
ಮುಖಾಮುಖಿ ಆದಾಗ ಹಳೆಯ ನಂಬಿಕೆಗಳು ಮತ್ತು ಈಗಿನ ಜನ್ರೇಷನ್ ತಲ್ಲಣಗಳು ಮುಖಾಮುಖಿ ಆದಾಗ ಏನು ಸಂಘರ್ಷ ಆಗುತ್ತಲ್ಲ, ಅದೇ cinema.
ಹೌದು,
It's a revenge story.
ಹ್ಞೂ
ಸೊ ನಾನಿನ್ನ ಬಿಡಲಾರೆ ಯಾಕೆ ಅಂದರೆ ನನಗನ್ನಿಸ್ತು ಒಂದು cinema ಗೆ ಭಾಳ ಪೂರಕವಾದ ಟೈಟ್ಲು, cinema ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗ್ತದೆ ಯಾಕೆ ಅಂತ. ಎರಡನೇದಾದ ಕಮರ್ಷಿಯಲ್ ಮೇಕರ್ ನನಗೂ ಸ್ವಲ್ಪ ಅದರದ್ದು ಅಡ್ವಾಂಟೇಜ್ ಸಿಗ್ತದೆ.
ಅಲ್ಲ, ನಮ್ಮಲ್ಲಿ ಇವತ್ತು ಬಹುತೇಕವಾಗಿ ಆ ಒಂದು ಸೆಗ್ಮೆಂಟಿನ ಅಥವಾ ಆ ಜಾನರಿನ cinema ಅಂದರೆ ನಮಗೆ ಕೆಲವು ಸಿನಿಮಾಗಳು ಕಣ್ಣಿಗೆ ಬರೋದು.
ಹಾಂ, ಹೌದು ಹೌದು ಹೌದು.
ಅದರಲ್ಲಿ ಭಾಳ ಮುಖ್ಯವಾದ್ದೇ ನಾನಿನ್ನ ಬಿಡಲಾರೆ.
ಆಮೇಲೆ ಇದು ಜನರನ್ನ ಥಿಯೇಟ್ರಿಗೆ ಕರೆಸೋಂಥ cinema.
ಹೌದು,
ನಾನು ಸಿಂಗಪೂರಲ್ಲಿ ಮಾಡಿಸ್ತಾ ಇದ್ದೇನೆ ಇದರದ್ದು ಸ್ಪೆಷಲ್ ಎಫೆಕ್ಟ್ಸ್ ಎಲ್ಲ.
ಹಾಂ,
ಅಂದರೆ ಅವ್ರಿಗೆ ಇದರಲ್ಲಿ ನೋಡಿದ್ರೆ ತೃಪ್ತಿ ಆಗಬಾರ್ದಪ್ಪ, ಅದು
ಗೊತ್ತಾಯಿತು.
ಇದು ಇಲ್ಲೇ ಹೋಗಿ ನೋಡಬೇಕು, ಥಿಯೇಟ್ರಲ್ಲೇ ಹೋಗಿ ನೋಡಬೇಕು.
ಥಿಯೇಟ್ರಲ್ಲಿ
ಹಂಗೆ cinema ಮಾಡಿದ್ರೆ ಮಾತ್ರ ಬದುಕೋತೀವಿ ಸರ್. ಈಗಿನ ಸೋಷಿಯಲ್ ಡ್ರಾಮಾನ ಅವನು ಏನಕ್ಕೆ ಥಿಯೇಟ್ರಿಗೆ ಬಂದು ನೋಡ್ಬೇಕು?
ಈಗ ನೀವು ಇದನ್ನು ಕಲ್ಕಿಯನ್ನು ನೀವು ವಿಡಿಯೋದಲ್ಲಿ ಇದರ ಮೊಬೈಲೆಲ್ಲ
ಹಾಂ, ನೋಡ್ರೆ ಇದಾಗೋದಿಲ್ಲ, ಆಗೋದಿಲ್ಲ ಅಲ್ವಾ? ಅಲ್ಲೇ ಹೋಗಿ ನೋಡ್ಬೇಕು ಅದನ್ನು. ಆ ಥರ ಮಾಡಿದ್ರೇ ಆಗೋದು.
ಈ ಕಾಂಟೆಂಪ್ರರಿ ಜಗತ್ತಲ್ಲಿ ನಾನಿನ್ನ ಬಿಡಲಾರೆಯ ಸ್ಕ್ರಿಪ್ಟ್ ಹೇಗಿರ್ಬೋದು?
ಅದು ಹೇಳಿದ್ನಲ್ಲ, ಈಗಿನ ತಲ್ಲಣಗಳು ಮತ್ತು ಹಳೆಯ ನಂಬಿಕೆಗಳ ಸಂಘರ್ಷವೇ cinema. ಸೊ ಅಂದರೆ ನಾವು ಅದನ್ನು ಕವರ್ ಮಾಡಿಬಿಟ್ಟಿದ್ದೀವಿ, ಈ ಜನ್ರೇಷನಿನ ತಲ್ಲಣಗಳು ಮತ್ತು ಆ ತಲ್ಲಣಗಳ ನಾವೊಂದು ನಂಬಿಕೆ ಇರಲ್ವಲ್ಲ. ಈಗ ನನಗೆ ನಿಮ್ಮ ಜನ್ರೇಷನ್ ತನಕ ಚೌಡಿ ಪೂಜೆ ಗೊತ್ತು, ನಮ್ಮ ಮಕ್ಳಿಗೆ ಏನು ಗೊತ್ತು?
ಅಲ್ಲ, ನಮ್ಮಲ್ಲಿ ಯಾವ ಲೆವೆಲ್ಗೆ ಅಂದರೆ ನಾವು ಗಣಪತಿ ಈಶ್ವರನ ಎದುರಾದರೂ ಒಂದು ಅಹಂಕಾರದಲ್ಲಿ ನಿಂತು ಬಿಡ್ಬೋದೇನೋ.
ಆ ಚೌಡಿ ಎದುರು ಮಾತ್ರ ಯಾರೂ ನಿಲ್ಲೋದಿಲ್ಲ.
ಚೌಡಿ ಅಂತಂದ ಕ್ಷಣ
ಆಹಾ ಆಹಾ ಒಂದು ಸಣ್ಣ ಕಲ್ಲಿರ್ತದೆ ಆ ಗದ್ದೆ ಮಧ್ಯೆ, ಅಲ್ಲಿ ಹೋಗಿ ಪೂಜೆ ಮಾಡಿ.
ಹೌದೌದು, ಅದು ಬಹಳ ಸರಳವಾದಂಥ ದೇವಿ ಅದು.
ಹೌದು, ದೇವಿ, ಹೌದು
ಅದು ರಕ್ಷಣೆಗೂ ಅದೇ ಲೆವೆಲ್ಗೆ ನಿಲ್ತದೆ, ವಿರುದ್ಧವಾಗಿ ನಿಂತರೂ ಅದರ.
ಹೌದು. ಅದರ ಆ ಡೀಪ್ ರೂಟೆಡ್ ನಂಬಿಕೆ ಅದ್ರ ಬಗ್ಗೆ ಅಲ್ಲಿ ಮಲೆನಾಡಿನ ಜನಕ್ಕೆ, ಎಸ್ಪೆಷಲಿ ನಮ್ಮ ಸೈಡಿನ ಜನಕ್ಕೆ ಡೀಪ್ ರೂಟೆಡ್ ನಂಬಿಕೆ.
ಹೌದು
ಅಂದರೆ ಜಾತಿ ಮತ ಮೀರಿ ಅಲ್ಲಿ ಬ್ರಾಹ್ಮಣರಿಂದ ಹಿಡಿದು ಎಲ್ಲರೂ ಅದಕ್ಕೆ ನಡ್ಕೋತಾರೆ, ಪೂಜೆ ಮಾಡ್ತಾರೆ ಅಲ್ವಾ?
ಹೌದೌದು.
ಹಾಂ, ಸೊ ಆ ಥರದ್ದೊಂದು ಕತೆ.
ಇಲ್ಲಿ ಚೌಡೇಶ್ವರಿ ಅಂತಾರೆ, ನಮ್ಮಲ್ಲಿ ಚೌಡಿ ಅಂತಾರೆ.
ಹ್ಞೂ. ಓ, ಚೌಡೇಶ್ವರಿ ಅದೇನಾ ಅದಕ್ಕೆ ಅನ್ನೋದಾ?
ಅಲ್ಲ, ಮತ್ತೆ ಅದೇ ಅದೇ ಅದರದ್ದೇ ಅದು.
ಅದು ನಂಗೆ ಗೊತ್ತಿಲ್ಲ.
ಈಗ ಚೌಡೇಶ್ವರಿ ಮತ್ತು ಚೌಡಿ
ಅಲ್ಲಿ ಚೌಡಿ ಅಂತಾರೆ, ಬಟ್ ಆ ಚೌಡಿಗೆ ದೇವಸ್ಥಾನ ಗಿವಸ್ಥಾನ ಇರುವುದಿಲ್ಲ, ಒಂದು ಸಣ್ಣ ಇದಿರ್ತದೆ ಹೆಚ್ಚಂದ್ರೆ, ಇಲ್ಲಾಂದ್ರೆ ಬರೀ ಒಂದು ಕಲ್ಲು ಇರ್ತದೆ.
ಇಲ್ಲ. ಹೌದು, ಒಂದು ಕಲ್ಲು.
ಹಾಂ.
ಈಗ ನಮ್ಮನೆಯಲ್ಲಿ ಒಂದು ದೊಡ್ಡ ಕಲ್ಲಿತ್ತು.
ಹ್ಞೂ.
ಆ ಕಲ್ಲಿನ ಮೇಲ್ಗಡೆ ಒಂದು ಮನೆಯವರು ಅದರ ಮೇಲೆ ಎಲ್ಲವನ್ನ ಬಿಸಾಡ್ತಾ ಇದ್ರು. ಅವರು ಅದನ್ನು ಅನುಭವಿಸಿದ್ದಾರೆ.
ಅಯ್ಯಯ್ಯೋ. ಹಾಂ
ನಮ್ಮ ತಂದೆಗೊಂದು ಇದಿತ್ತು, ಒಂದು ಸಣ್ಣ ಗೋಡಿ ಪುಟ್ಟದ್ದು ಮಾಡಿದ್ರೆ ಅಂತ.
ಹಾಂ. ಗುಡಿ ಪುಗ್ಗ ಗುಡಿ ಮಾಡಬೇಕು ಅಂತ, ಪುಟ್ಟ ಗುಡಿ.
ಆಮೇಲೆ ನಾವು ಕಟ್ಟೆಭಟ್ರು ನಮ್ಮಲ್ಲಿ ಬಹುತೇಕವಾಗಿ ಅಷ್ಟಬಂಧದಲ್ಲೆಲ್ಲ ಭಾಳ ಫೇಮಸ್ ಅವರು.
ಹಾಂ ಹಾಂ ಹಾಂ
ಅವರನ್ನು ಕೇಳಿದಾಗ ಅವರು ಅಂಗ ಆಕಾರ ಎಲ್ಲ ಕೊಟ್ಟರು.
ಹಾಂ ಹಾಂ.
ಆ ರೀತಿಯಲ್ಲಿ ನಾವು ಮಾಡಿದ್ದೇವೆ. ಆದರೆ ಮೊದಲಿದ್ದದ್ದು ಒಂದು ಅರ್ಧ ಮುಕ್ಕಾಲು ಮನುಷ್ಯಾಕೃತಿಯ ಒಂದು ದೊಡ್ಡ ಕಲ್ಲು, ಅದಕ್ಕೆ ಕುಂಕುಮ ಇದು, ಅದರ ಮೇಲೆ ಒಂದು ಮರ.
ಹ್ಞೂ. ಕಲ್ಲು ಅಷ್ಟೇ, ಕರೆಕ್ಟ್, ಅಷ್ಟೇ, ಯಾವಾಗಲೂ ಅಷ್ಟೇ. ಹೌದು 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 ಹೌದು, ಕರೆಕ್ಟ್. ಯೂಶ್ವಲಿ ಗದ್ದೆ ಮಧ್ಯೆ ಇರ್ತಿತ್ತು, ಇಲ್ಲ ಒಂದು ಮರದ ಕೆಳಗಡೆ ಇರ್ತಿತ್ತು, ಅದನ್ನೇ ಚೌಡಿ ಅಂತ ಮಾಡೋರು.
ಹೌದೌದು ಹೌದು ಹೌದು.
ವರ್ಷದ ಯಾವುದೋ ಒಂದು ದಿವಸ ಅದಕ್ಕೆ ನಡ್ಕೊಳ್ಳೋರು.
ಅದಕ್ಕೆ
ಆಮೇಲೆ ಅದು ನಡ್ಕೊಳ್ತಾ ಇದ್ರೆ ಏನಾಗೋದು ಗೊತ್ತಾ, ಮನೆ ಕಲ್ಲು ಬೀಳೋದು ಇಂಥವೆಲ್ಲ ಇರ್ತಿತ್ತು.
ಅಲ್ಲ, ಕಲ್ಲು ಬೀಳೋದು, ಹೊಲಸು ಬೀಳೋದು, ಅದರ ಬಗ್ಗೆ ಇರುವ ಕಲ್ಪನೆಗಳೇ ಬೇರೆ.
ಅದು ಎಷ್ಟು ಹಾಂ ಏನೇನೋ ಇರ್ತಿತ್ತಪ್ಪ ನನಗದು. ಹಾಂ, ಅಲ್ಲ, ನಾನು ಕಲ್ಲು ಬೀಳೋದನ್ನು ಸ್ವತಃ ನೋಡಿದ್ದೀನಿ ನಾನು ಚಿಕ್ಕವನಿದ್ದಾಗ, ಒಂದು 5-6 ವರ್ಷದಲ್ಲಿ.
ಅಟ್ಟದ ಮೇಲೆ ಪಾತ್ರೆ ಡಗ ಡಗ ಶಬ್ದ ಆಗೋದು, ಮನೆ ಕಲ್ಲು ಬೀಳೋದು, ಅದು ಯಾರು ಬೇರೆಯವ್ರು ಮಾಡ್ತಿದ್ರು ಆಗ್ತಿತ್ತು ಅದು ನಮ್ಗೆ ಗೊತ್ತಿಲ್ಲ.
ಹೌದು.
ಬಟ್ ಆಗುತ್ತಿದ್ದಂತೂ ಹೌದು. ನೆಕ್ಸ್ಟ್ ಪೂಜೆ ಮಾಡಿದ್ಮೇಲೆ ಫುಲ್ ಕಂಪ್ಲೀಟ್ ಆಗೋದು.
ಮತ್ತೆ ನೀವು ಆ ನಂಬಿಕೆಯ ಅದರ ಬಗ್ಗೆ ನಾನು ಹೆಚ್ಚಾಗಿ ಏನು ಹೇಳಲಿಕ್ಕೆ ಹೋಗುವುದಿಲ್ಲ. ಯಾಕೆಂದರೆ ನಾವು ಈ ಒಂದು 50, 75, 100 ವರ್ಷ ಅಂತೂ ಇಲ್ಲವೇ ಇಲ್ಲ. ಈಗ 60, 70, 80ಕ್ಕೆಲ್ಲ ಹೊರಡ್ತೇವೆ.
ಹಾಂ ಹಾಂ
ಇಷ್ಟು ವರ್ಷದಲ್ಲಿ ನಾವು ಈ ಅಗಾಧವಾದ ಜಗತ್ತಿನ ನಂಬಿಕೆಗಳನ್ನು ಎಷ್ಟು ಅರ್ಥ ಮಾಡ್ಕೊಳ್ಬಲ್ಲೆವು?
ಏ ಇಂಪಾಸಿಬಲ್ ಸರ್, ಏನೇನೋ ಇದೆ ಸರ್.
ಹಾಂ,
ಅಯ್ಯೋ, ನಮ್ಗೆ ಇಷ್ಟು ತೃಣ ಮಾತ್ರ ನೋಡಿ, ತೃಣ ಮಾತ್ರ ನೋಡಿ.
ಹೌದಲ್ಲ? ಈಗ ನಮ್ಮೂರಲ್ಲಿ ನಿಮ್ಮ ದನದ ಬಾಲ ಹಿಡುವ ಮರ ಇದೆ,
ಹಾಂ ಹಾಂ ನಮ್ಮೂರಲ್ಲಿ ಕಾಲು ತೊಡರಿಸೋ ಬಳ್ಳಿ ಇದೆ ಅಂತ ಹೇಳ್ತಾರೆ.
ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಅದು ಇದೆ, ಅದನ್ನು ದಾಟ್ಬಿಟ್ರೆ ನಿಮ್ಗೆ ಇಡೀ ಇದೇ ತಪ್ಪು ಹೋಗ್ತದೆ.
ಹಾಂ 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 ತಪ್ಪೋಗತ್ತೆ, ದಾರಿ ತಪ್ಪೋಗತ್ತೆ ಅಂತ.
ಈಗ ನಮ್ಮ ನಿಮ್ಮ ಮಧ್ಯೆ ಸಿರ್ಸಿ ಮತ್ತು ಘಟ್ಟದ ಕೆಳಗಿನ ಮಧ್ಯೆ
ಹಾಂ, ದೇವಮನೆ ಘಾಟು.
ಘಟ್ಟದ ಭಾಗದಲ್ಲಿ ದನ ಮೇಲಕ್ಕೆ ಹೋದಾಗ ಅದರ ಬಾಲವನ್ನು ಹಿಡ್ಕೊಂಡು ಬಿಡದೇ ಇದ್ದಂಥ ಮರ ಇದೆ.
ಹಾಂ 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 ಓಹೋ, ಅದು ನಂಗೆ ಗೊತ್ತಿಲ್ಲ.
ಹಾಂ, ಅದು ನೀವು ಬೇಕಾದ್ರೆ ಊರಿಗೆ ಹೋದಾಗ ಕೇಳಿ.
ಹಾಂ, ಓಕೆ, ಹಾಂ ಸರಿ.
ಈಗ ಅದ್ರ ಬಗ್ಗೆ ಇನ್ನೂ ಸಂಶೋಧನೆನೇ ಆಗಲಿಲ್ಲ ಸರಿಯಾಗಿ,
ಹೌದು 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 ಹೌದು. ನಮ್ಮೂರ ಕಡೆ ಹಾರಬೇಕು ಅಂತ ಒಂದಿದೆ ಗೊತ್ತಾ ನಿಮಗೆ? ಅದು ಇಲ್ಲಿ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದು ಈಗ ನಶಿನ ಅಳಿವಿನ ಅಂಶ ಇದರಲ್ಲಿದೆ ಪಾಪ.
ಹೌದು. ಈಗ ನಮ್ಮನೆಯಲ್ಲಿ ಒಂದು ಹಸಿರು ಪ್ರಕಾರದ ಒಂದು ಇದಿದೆ, ಈ ಎಂಥದ್ದು ಅದು ಅಂದರೆ ಹೀಗೀಗೆ ಹರಿತದೆ, ಅದು ಹೀಗೀಗೆ ಹರಿತದೆ.
ಹಾಂ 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 ನಾನು ನೋಡಿದ್ದೇನೆ, ಕರೆಕ್ಟ್.
ಅದರ ಮೇಲೆ ಹಸಿರು ಇದು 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 ಅಂದರೆ ಕೂದಲು ಥರ.
ಹಾಂ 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 ಇದಿರ್ತದೆ, ಹಾಂ ಕೊಂಬು ಇರ್ತದೆ, ಕೊಂಬು. ಹಾಂ ಹಾಂ
ನೀವು ಅದನ್ನು ಸೊಪ್ಪು ಬೆಟ್ಟಕ್ಕೆ ಹೋದಾಗ ಇದು ನಾವೆಲ್ಲ ಅನುಭವಿಸಿದ್ದೇವೆ.
ಹಾಂ ಹಾಂ ಹಾಂ
2 ಅಡಿ ಇರುವಾಗಲೇ ಶಾಕ್ ಹೊಡೆತದೆ ನಮ್ಗೆ.
ಹೌದಾ?
ಮುಟ್ಟಿದ್ರೆ ಬದುಕುದಿಲ್ಲ,
ಓಹೋ,
ತಕ್ಷಣ ಟಕ್ ಅಂತ ಕೆಳಗೆ ಬೀಳ್ತಾರೆ.
ನೋಡಿ, ಪೂರ್ಣಚಂದ್ರ ತೇಜಸ್ವಿಯವರು ಒಂದು, ಅವರು ಯಾವುದೋ ಒಂದು ಇದರಲ್ಲಿ ಬರೀತಾರೆ, ಅದು ಕರ್ವಾಲದಲ್ಲ ಯಾವುದೋ ಒಂದು ಕಾದ, ನಂಗೆ ಅದು ನೆನಪಿಲ್ಲ.
ಹಾರುವತಿ. ಹಾಂ,
ಅವ್ನು ಯಾರೋ ಬಂದ್ಬಿಟ್ಟು ಇವ್ರಿಗೆ ಗಡ್ಡೆ ಆಗಿರ್ತದೆ ಕಾಲಿಗೆ, ಡಾಕ್ಟ್ರು ಕ್ಯಾನ್ಸರ್ ಇರ್ಬೋದು ಅಂತ ಹೆದರ್ಸ್ಬಿಟ್ಟಿರ್ತಾರೆ. ಅವ್ನು ಯಾವನೋ ಏ ಇದೆಂಥದ್ದು ನಾನು ತೊಗೊಂಬರ್ತೇನೆ ಅಂತ ಒಂದು ಗಡ್ಡೆ ತೊಗೊಂಬರ್ತಾನೆ. ನೀವು 4 ದಿವಸ ತೆಗೆದು ಹಚ್ಚಿ 4 ದಿವಸಕ್ಕೆ ಗಡ್ಡೆ ಫುಲ್ ಕಂಪ್ಲೀಟ್ ಮಾಯ ಆಗ್ಬಿಡ್ತದೆ. ಅಂದರೆ ರಿಯಲ್ ಲೈಫ್ ಇನ್ಸಿಡೆಂಟ್ ಅವ್ರು ಬರೀತಾರೆ.
ಹೌದು,
ಇಂಥವ್ರಿಗೆ ಇಲ್ಲವೇ ಇಲ್ವಲ್ಲ. ಅಂದರೆ ಪ್ರಕೃತಿ ಎಲ್ಲದಕ್ಕೂ ಅದರದ್ದೇ ಒಂದು ಇದು ಸೊಲ್ಯೂಷನ್ ಕೊಟ್ಟಿದೆ.
ಕೊಟ್ಟಿದೆ, ಅದರದೇ ಒಂದು ರೀತಿ ನೀತಿ ನಿಯಮ.
ಹಾಂ ಹಾಂ ಈ ಪ್ರಾಣಿಗಳು ಆರೋಗ್ಯ ತಪ್ಪಿದ ತಕ್ಷಣ ಒಂದು ಹುಲ್ಲು ತಿಂತವೆ ನೋಡಿ, ಎಲ್ಲ ಸರಿ ಆಗ್ಬಿಡ್ತದೆ ಅವ್ರಿಗೆ.
ಹೌದು. ಅಲ್ಲ, ಈಗ ನಮ್ಮಲ್ಲಿ ನಾವು ಇದು ನಮ್ಮದು ಒಂದು ಇದೊಂದು 4-5 ತಲೆಮಾರು ಆಯ್ತಾ ನಾಯಿ ಸಾಕೋದು ನಾವು.
ಹಾಂ
ನಮ್ಮಲ್ಲಿ ಬಹುತೇಕ ಹೊಟ್ಟೆ ನೋವಾದಾಗ ತೆಂಗಿನ ಬೇರು, ಅಕ್ಕಿ ನೆನೆಸಿಟ್ಟ ನೀರು, ಅದರಲ್ಲಿ ನೀವು ತಳೆದು ಹಾಕ್ಬಿಡಿ ಒಂದು 2 ಅಥವಾ 3 ಸರಿ, ಹೊಟ್ಟೆ ನೋವು ಮಾಯ.
ಹಾಂ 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 ಹೌದಾ?
ಹ್ಞೂ,
ನೋಡಿ. ಸೊ ಈಗಿನ ಅದೇ ಹೇಳಿದ್ನಲ್ಲ, ನಾವು ಅಗದಷ್ಟು ಸಿಗ್ತಾ ಹೋಗುತ್ತೆ ಸರ್, ನಾವು ಏನೂ ಇಲ್ಲ, ನಾವು
ಅದಕ್ಕಾಗಿ ನಾನು ಹೇಳೋದು, ಅದು ಚೌಡಿ ಇರ್ಬೋದು, ರಾವು ಇರ್ಬೋದು, ಇನ್ನೊಂದಿರ್ಬೋದು, ನಾವು ಅದ್ರ ಬಗ್ಗೆ ಇಲ್ಲ ಅಂತ ಹೇಳೋದು ಸುಲಭ, ಗೊತ್ತಾಯ್ತಾ?
ಸುಲಭ, ಕರೆಕ್ಟ್, ಗೊತ್ತಾಯ್ತು, ಹೌದು,
ನೀವು ಇದೆ ಅನ್ನೋದು ಸಾಧಿಸೋದು ಕಷ್ಟ.
ಕಷ್ಟ, ಕರೆಕ್ಟ್.
ಮತ್ತೆ ಇಲ್ಲ ಮತ್ತು ಇಲ್ಲ ಇದೆ ಅನ್ನೋದ್ರ ಮಧ್ಯೆ ಒಂದು ಏನೋ ಇದೆ.
ಏನು ಅಲ್ಲ, ಒಂದು ನನ್ನ ಪ್ರಕಾರ ನಮ್ಮ ತಂದೆ ಪೂರ್ತಿ ನಾಸ್ತಿಕರು, ಅವರು ಏನೋ ದೇವ್ರ ಬಗ್ಗೆ ಅಷ್ಟು ನಂಬಿಕೆ ಇರಲಿಲ್ಲ. ನಾವು ಸಂಕಟ ಬಂದಾಗ ವೆಂಕಟರಮಣ ಜಾತ್ರೆಯವರು, ನನಗೂ ದೇವ್ರದ್ದು ಅಂದರೆ ಈ ತಿರುಪತಿಗೆ ಹೋಗೋದು ಇದಕ್ಕೆ ಹೋಗೋದು ಅಂತ ಇದೇನು ಇದಿಲ್ಲ. ಆದರೆ ನಾನು ನಂಬೋದೇನಂದ್ರೆ there is one power.
ಅದಲ್ಲದೆ ನಮ್ಮ ಕ್ರಿಯೇಷನ್ನೇ ಅರ್ಥ ಆಗಲಿಲ್ಲ ಅಲ್ರಿ.
ಹಾಂ, ಈ ಮಂಗನಿಂದ ಮಾನವ ಅನ್ನೋದನ್ನು ನಾನು ಒಪ್ಕೊಳ್ಳಲ್ಲ. There is something else which is, there is one power, ಒಂದು ಸೂಪರ್ ನ್ಯಾಚುರಲ್ ಏನೋ ಒಂದು ಪವರ್ ಇದೆ ಅಲ್ಲಿ. ಅದು ಪ್ರಕೃತಿ ಇರ್ಬೋದು ಅಥವಾ ಇದಿರ್ಬೋದು, ಅದಕ್ಕೆ ನಾವು ದೇವ್ರ ಹೆಸರು ಕೊಟ್ಟಿರ್ಬೋದು. ಬಟ್ ಸರಿ, ಸಮಥಿಂಗ್ ನಮ್ಮ ನಮ್ಮ ಪ್ರಜ್ಞೆಯನ್ನು ಮೀರಿ ಒಂದು ಪ್ರಜ್ಞೆ ಇದೆ. ಅದು ಅರ್ಥ ಆಗೋ ತನಕ, ಅದು ಅರ್ಥ ಆದಮೇಲೆ ಮನುಷ್ಯ ಮತ್ತೆ ದೇವ್ರನ್ನೂ ನಂಬುದಿಲ್ಲ. ನೆನ್ಪಿಟ್ಕೊಳ್ಳಿ, ಮನುಷ್ಯನಿಗೆ ಸಾವಿಲ್ಲ ಅಂತ ಗೊತ್ತಾಗ್ಬಿಟ್ರೆ ದೇವ್ರು ನಂಬೋದಿಲ್ಲ. 99.9% ಜನ ಇವತ್ತು ದೇವ್ರನ್ನ ನಂಬುದು ಭಕ್ತಿಯಿಂದಲ್ಲ, ಭಯಕ್ಕೆ. ನನಗದು ಮಾಡಬೇಡ, ನನಗೆ ಆರೋಗ್ಯ ಕೊಡು, ನನಗಿದು ಕೊಡು.
ಹೌದು. ಆಮೇಲೆ ಆಮೇಲೆ ಕಣ್ಣೆದುರೇನೆ ಕರೋನಾದ ಬಿಟ್ಬಿಡಿ, ಅದರ ಆಚೆ ಈಚೆ ಕೂಡ ಮನುಷ್ಯ ಇವತ್ತೆಲ್ಲ ನಾಳೆ ಸಾಯಲೇಬೇಕು.
ಅದು ನಮ್ಗೆ ಗೊತ್ತು ಕೂಡ, ಆದರೂ ಅದು ಗೊತ್ತಿಲ್ಲ ಅನ್ನೋ ಥರ ನಾವು ಬದುಕ್ತೀವಿ.
ಹಾ, ಅಲ್ಲ, ಇಷ್ಟು ಸಾವಿದೆ, ಸಾವಿನಲ್ಲಿ ನಾನು ಏನನ್ನೂ ಕೊಂಡೋಗುವುದಿಲ್ಲ, ಕೊಂಡೋಗ್ಲಿಕ್ಕೆ ಸಾಧ್ಯ ಇಲ್ಲ, ಏನೇ ಎಲ್ಲವೂ ಗೊತ್ತಿದ್ರೂ ಕೂಡ ಇಷ್ಟು ಭ್ರಷ್ಟಾಚಾರ ಮಾಡ್ತೇವೆ, ಇಷ್ಟು ಆಸ್ತಿ ಮಾಡ್ತೇವೆ, ಇಷ್ಟು ದುಡ್ಡು ಮಾಡ್ತೇವೆ, ಇನ್ನು ಸಾವಿಲ್ಲ ಅಂದ್ರೆ ಗೊತ್ತಾಗ್ಬಿಟ್ರೆ
ಹೌದು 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 ಹೌದು. ಅದೇ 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 ಹೇಳಿದ್ನಲ್ಲ, ದೇವ್ರು ಇರೋದಿಲ್ಲ, ಸಾವಿಲ್ಲ ಅಂತ ಗೊತ್ತಾಗಿದ್ದ ದಿವಸ ದೇವರು ಸೀಸಸ್ ಟು ಎಕ್ಸಿಸ್ಟ್.
ಹ್ಮ್ ಹ್ಮ್
ನಾಳೆ ನೀವು ಮನುಷ್ಯಂಗೆ ಸಾವಿಲ್ಲದೆ ಇರೋ ಒಂದು ಔಷಧಿ ಕಂಡಿಡ್ಕೊಂಬಿಟ್ರೆ, ಇವನು ಸಾವಿಲ್ಲ ಆರೋಗ್ಯ ಕೆಡಲ್ಲ ಅನ್ನೋದನ್ನು ಕಂಡಿಡ್ಕೊಂಬಿಟ್ರೆ, ದೇವ್ರನ್ನ ಹಿಂಗೆ ದೇವ್ರ ಗುಡಿಯೆಲ್ಲ ನೋಡಿ ಒಂದು 3 ತಿಂಗಳು ಬಂದು
ಹೌದು. ಮತ್ತೆ ಆ ಔಷಧಿಯನ್ನು ಕಂಪ್ಲೀಟ್ ನಮ್ಮ ಉತ್ತರ ಕೊರಿಯಾದವನೇ ಮೊದಲು ಖರೀದಿ ಮಾಡ್ತಾನೆ
ಮಾತ್ರ ಕಂಡಿಡಿದ ಅಲ್ಲ, ಎಲ್ಲ ಡಿಕ್ಟೇಟರ್ಗಳು ಫಸ್ಟು ತಗೊಂಡು ಕುತ್ಕೊಂಡ್ಬಿಡ್ತಾರೆ.
ಫಸ್ಟ್. ಸೊ ಈ ಥರದ ಹಿನ್ನೆಲೆಯಲ್ಲಿ ಈಗ ನಿಮ್ಮ ನಾವು ನಿನ್ನ ಬಿಡಲಾರೆ.
ಬಿಡಲಾರೆ. ಹೌದು, ಒಂದು cinema, ಒಂದು ಈಗಿನ ತಲ್ಲಣಗಳು ಮತ್ತು ಹಳೆಯ ನಂಬಿಕೆಗಳ ಸಂಘರ್ಷ, ಅದರ ಮಧ್ಯೆ ಒಂದು ರಿವೆಂಜ್ ಸ್ಟೋರಿ, ಒಂದು ಹೊಸ ಅನುಭವ ಅಂತೂ ಕೊಡುತ್ತೆ.
ಹಾಂ. ಹ್ಮ್ ಹ್ಮ್
ಈಗ ಇಲ್ಲಿ ತನಕ ನೀವು ಕನ್ನಡದಲ್ಲಿ ಏನು ಹಾರರ್ ಸಿನಿಮಾಗಳು ನೋಡಿದ್ದೀರಿ, ಅದಕ್ಕೆ ಮೀರಿದ ಒಂದು ಅನುಭವ ಅಂತೂ ಖಂಡಿತ ಕೊಡುತ್ತೆ.
ಹ್ಮ್
It will compel you to come to theatres and watch.
ಹ್ಮ್
ಥಿಯೇಟ್ರಿಗೆ ಬಂದು ಒಂದು ಅನಿವಾರ್ಯತೆಯನ್ನು ಸೃಷ್ಟಿ ಮಾಡ್ಕೊನ್ನೋದು ನನ್ನ ಆಸೆ. ಆಮೇಲೆ ಇನ್ನೊಂದು ನಾನು ಹೇಳೋದಕ್ಕೆ ಇಷ್ಟಪಟ್ಟು, ಕನ್ನಡದಲ್ಲೂ ಭಾಳ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ಒಳ್ಳೆಯ cinema ಬಂದಾಗಾದ್ರು ಪ್ರೋತ್ಸಾಹ ಕೊಡಿ, ಎಲ್ಲದನ್ನು ಒಂದೇ ತಗಡಿಯಲ್ಲಿ ನೋಡಬೇಡಿ.
ಅಲ್ಲ, ಈಗೇನು ಪ್ರಚಾರದ ಸಮಸ್ಯೆ.
ಪ್ರಚಾರದ ಸಮಸ್ಯೆ, ಹೌದು
ಮತ್ತು ಈಗಿನ ಯೂಟ್ಯೂಬನ್ನೇ ತುಂಬ ಜನ ನಂಬಿಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ. ಅದು ಎಲ್ಲೋ ಒಂದು ಕಡೆ ಹಳಿ ತಪ್ತಾ ಇದೆ.
ಹಳೆ ತಪ್ತದೆ, ಹಳಿ ತಪ್ತದೆ.
ನೀವು ಪ್ರಚಾರ ಮಾಡಬೇಕು, ಯೂಟ್ಯೂಬು ಬೇಕು, ಟಿವಿನೂ ಬೇಕು, ಇನ್ನೊಂದು ಬೇಕು, ಮಗದೊಂದು ಬೇಕು.
ಹಾಂ ಹಾಂ
ಆದರೆ ಪ್ರಚಾರದ ವೈಖರಿ ಜಗತ್ತಿನ ಮುಂದೆ ಇವತ್ತು ಬೇರೆ ಬೇರೆ ಸ್ವರೂಪದಲ್ಲಿ ಬರ್ತಾ ಇದೆ.
ಎಕ್ಸಾಕ್ಟ್ಲಿ.
ಅದರ ಮೇಲೆ ಬಹಳಷ್ಟು ಸಂಶೋಧನೆ ಆಗ್ತಾ ಇದೆ.
ಹೌದು
ಅದನ್ನು ಸಂಶೋಧನೆ ಮಾಡಲಿಕ್ಕೆ ಅಂತಲೇ ಲಕ್ಷ ಲಕ್ಷ ಕೋಟಿಗಟ್ಟಲೆ ಸಂಬಳ ಕೊಟ್ಟು ಜನರನ್ನು ಇಡ್ಲಾಗ್ತಾ ಇದೆ.
ಹೌದು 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 ಹೌದು.
ನೀವು ಅದನ್ನು ಅರ್ಥ ಮಾಡ್ಕೋಬೇಕು.
ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಈಗ
ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತಲೇ ನೀವು ಒಂದು ಸಪ್ರೇಟ್ ಇದು ಮಾಡಬೇಕು.
ಇಟ್ಕೋಬೇಕು. ಆಮೇಲೆ ಪ್ರತಿ cinema ಗೂ ಅದು ಚೇಂಜ್ ಆಗ್ತಾ ಇರಬೇಕು.
ಈಗ ನೀವು ನಾನಿನ್ನ ಬಿಡಲಾರಿಗೆ ಮಾರಿದ ಮಾರ್ಕೆಟಿಂಗಿಗೂ ನೀವು ನಮ್ಮ ಕಾಂತಾರಕ್ಕೆ ಮಾಡುವ ಮಾರ್ಕೆಟಿಂಗು ವ್ಯತ್ಯಾಸ ಇದೆ.
ಬರೀ ಇರುತ್ತೆ, 100% ಇರುತ್ತೆ, 100% ಇರುತ್ತೆ.
ನಾವು ಇದನ್ನು ವ್ಯತ್ಯಾಸವನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ.
ಹೆಂಗೆ ಬೇರೆ ಬೇರೆ ರೋಗಕ್ಕೆ ಬೇರೆ ಬೇರೆ ಮದ್ದಿರುತ್ತೋ ಹಾಗೆ cinema ನು ಒಂದೇ ಮಾರ್ಕೆಟಿಂಗ್, ಒಂದೇ ಪೋಸ್ಟರ್ ಹಾಕ್ಸೋದು, ಒಂದೇ ಇದು ಬರುವುದಿಲ್ಲ ಸರ್, ಜನ ಬರೋದಿಲ್ಲ.
ನಾವೇನು ಮಾಡ್ತೇವೆ?
ನಿಮಗೆ ಜನನ ನೀವು ಫಸ್ಟ್ short ತೆಗಿತೀರಲ್ಲ cinema, ಅದಕ್ಕೆ ಮುಂಚೆ ಅವ್ರಿಗೆ ಈ cinema ನೋಡಬೇಕು ಅನ್ನೋ ಒಂದು ಕುತೂಹಲ ಸೃಷ್ಟಿ ಮಾಡದೇ ಇದ್ದರೆ, ಹೈಪ್ ಸೃಷ್ಟಿ ಮಾಡದೇ ಇದ್ದರೆ, ನೀವು cinema ಮಾಡಿ ಎಷ್ಟೇ ಇದನ್ನು ಮಾಡಿ ಅವ್ರು ಬರೋದಿಲ್ಲ.
ಆ ದಿಕ್ಕಿನಲ್ಲಿ ನೀವೇನು ಮಾಡ್ತಾ ಇದ್ದೀರಿ?
ಆ ದಿಕ್ಕಿನಲ್ಲೇ ಈಗ ಒಂದು 5 ಶೋ ಎಲ್ಲಿ ಶಿವಮೊಗ್ಗ, ದಾವಣಗೆರೆ, ಹುಬ್ಬಳ್ಳಿ, ಮಂಗಳೂರು ಮತ್ತು ಮೈಸೂರು.
ಹಾಂ, ಯಾವ ಥರ ಶೋ?
ಈ ಶೋ ಅಂದರೆ ಈ ಯೂತ್ ಮತ್ತು ಹೌಸ್ ವೈಫ್ಸ್ನ ಅಟ್ರ್ಯಾಕ್ಟ್ ಮಾಡುವಂಥ ಶೋಗಳು.
ಹ್ಞೂ
ಒಂದು ಈ ಟೈರ್ 2 ಸಿಟೀಸ್ನಲ್ಲಿ ತುಂಬ ದಿನದಿಂದ ಒಂದು ಒಳ್ಳೆ ಮನರಂಜನಾತ್ಮಕ ಪ್ರೋಗ್ರಾಮ್ ಬಂದಿಲ್ಲ.
ಹ್ಞೂ
ತುಂಬ ಜನಕ್ಕೆ ಒಂದು ಹಸಿವಿದೆ, TV ಬೋರತ್ತೋಗಿದೆ, OTT ನೋಡಿ ನೋಡಿ ಸಾಕಾಗಿದೆ, ಒಂದು ಲೈವ್ ಪ್ರೋಗ್ರಾಮ್ ಬಂದಿಲ್ಲ.
ಹ್ಞೂ
ಆ ಲೈವ್ ಪ್ರೋಗ್ರಾಮಲ್ಲಿ ನಮ್ಮ cinema ದ ಪ್ರಮೋಷನ್ ಒಂದು, ಜೊತೆಗೆ ಹೌಸ್ ವೈಫ್ಸ್ಗೆ ಮಿಸ್ ಶಿವಮೊಗ್ಗ, ಮಿಸ್ ದಾವಣಗೆರೆ ಅಂತ ಒಂದು ಬ್ಯೂಟಿ ಪೆಜೆಂಟು, ಕಾಲೇಜಸ್ಗೆ ಫ್ಯಾಷನ್ ಶೋ, ಡ್ರಾಮಾ ಜೂನಿಯರ್ಸು ಮಕ್ಕಳಿಗೆ, ಡ್ರಾಮಾ ಸೀನಿಯರ್ಸು, ಒಂದು ಹಾಸ್ಯದ ಪ್ರೋಗ್ರಾಮು, ಇದ್ರ ಮಧ್ಯೆ ವಾಸುಕಿ ವೈಭವ್ ಮತ್ತು ಇಂಥವ್ರ ತಂಡದಿಂದ ಮ್ಯೂಸಿಕಲ್ ನೈಟ್.
ಗೊತ್ತಾಯ್ತು. ಹ್ಞೂ ಹ್ಞೂ ಎಲ್ಲ ಒಂದೇ ವೇದಿಕೆಯಲ್ಲಿ?
ಒಂದೇ ವೇದಿಕೆಯಲ್ಲಿ ಒಂದೇ morning 9 to evening night ಒಂದು ಗಾಲಾ ಇವೆಂಟ್.
ಹಾಂ. ಹ್ಞೂ ಅದಕ್ಕೆ ರೆಡಿ ಮಾಡ್ತಾ ಇದ್ದೆ.
ಅದೀಗ 17ಕ್ಕೆ ಶಿವಮೊಗ್ಗದಲ್ಲಿ ಶುರು, 15 ದಿವಸ ಬಿಟ್ಟು ನಾ ಮಿಕ್ಕಿದ 5 ಸಿಟಿ cinema ರೆಡಿ ಆಗಿದೆ.
ಹಾಂ, cinema ರೆಡಿಯಾಗಿದೆಯಾ?
cinema ಒಂದು short ಕೂಡ ತೆಗೆದಿಲ್ಲ ನಾನು.
ಹಾಂ
ಇದು cinema ಮುಂಚೆ ಮಾಡ್ತಾ, ಅದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹಾಂ.
cinema ಮುಹೂರ್ತ ಬಿಟ್ಟರೆ ಒಂದು short ತೆಗೆದಿಲ್ಲ ನಾನು.
ಹ್ಞೂ
ಇದೆಲ್ಲ ಮುಗಿಸಿ cinema ಶೂಟಿಂಗ್ ಹೋಗೋಣ ನಾವು
ಈ ಎಲ್ಲ ಪ್ರೋಗ್ರಾಮ್ಗಳಲ್ಲಿ ನೀವು ನಿಮ್ಮ cinema ದ ಬಗ್ಗೆ ಹೇಳ್ತೀರಿ.
ಹೇಳ್ತೀವಿ. ಒಂದು, ನಾನಿನ್ನ ಬಿಡಲಾರೆ ರಿಜಿಸ್ಟರ್ ಆಗಬೇಕು.
ಹಾಂ.
ಎರಡನೇದು, ಆ ಜನಕ್ಕೆ ಅವ್ರಿಗೆ ಸಿಗಬೇಕಾದ ಎಂಟರ್ಟೈನ್ಮೆಂಟ್ ಸಿಗಬೇಕು.
ಹ್ಞೂ
ಮೂರನೇದು, ನನಗೆ ಒಂದು ಪ್ರೇಕ್ಷಕ ವರ್ಗನ ತಯಾರು ಮಾಡ್ಕೋಬೇಕು.
ಎಷ್ಟು ಜನರನ್ನು ನಿರೀಕ್ಷೆ ಮಾಡ್ತೀರಾ?
ಒಂದೊಂದು ಸಿಟಿನಲ್ಲಿ ಮಿನಿಮಮ್ 50,000ದಿಂದ 1 ಲಕ್ಷ ಜನ ನಿರೀಕ್ಷೆ ಮಾಡ್ತಾರೆ.
ಅಂದರೆ ಓಪನ್ ಇದ್ರಲ್ಲಿ ಮಾಡ್ತೀರಿ, ಆಡಿಟೋರಿಯಮಲ್ಲೇ?
ಅಲ್ಲ, ಇದ್ರದ್ದು ಅಲ್ಟರ್ನೇ ಬಟ್ ರೀಚ್ ಅಂದರೆ ಅಲ್ಲಿ ಲೋಕಲ್ ಚಾನಲ್ಸಲ್ಲಿ ಡೈರೆಕ್ಟ್ ರಿಲೇ ಆಗುತ್ತೆ.
ಹಾಂ ಹಾಂ.
ಇಲ್ಲಿ ನ್ಯೂಸ್ ಚಾನಲ್ ಜೊತೆ ಟೈಅಪ್ ಮಾಡ್ಕೋತಾ ಇದ್ದೀವಿ. ಈಗ ಒಂದು ಎಂಟರ್ಟೈನ್ಮೆಂಟ್ ಚಾನಲ್ ಜೊತೆನೂ ಟೈಅಪ್ ಮಾಡ್ಕೊಳ್ಳೋಣ ಅಂತಿದೆ.
ಹ್ಞೂ
ಅಂದರೆ ರೀಚ್ ಹೆಂಗಾಗಬೇಕು.
ಹ್ಞೂ
ಸೊ ಆ ರೀತಿ ಮಾಡಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಆಮೇಲೆ cinema ಮಾಡುವ. ಏನು ನಾನು ನಾಳೆನೇ ರಿಲೀಸ್ ಮಾಡಿ ಅಂತ ಯಾರೂ ಅಳ್ತಾ ಇಲ್ಲ.
ಈ ಎಲ್ಲವನ್ನು ಸೇರಿಸಿ ಬಜೆಟಿಂಗ್ ಮಾಡ್ತಾ ಇದ್ದೀರಾ?
ಎಲ್ಲವನ್ನು ಸೇರಿಸಿ ಇದೆಲ್ಲ marketing it's costing me huge. ಸ್ವಲ್ಪ ಸ್ಪಾನ್ಸರ್ಸು ತಗೋತಾ ಇದ್ದೀವಿ, ಅದು ನಾವು ದುಡ್ಡು ಹಾಕಲೇಬೇಕು. ಈ 5 ಒಂದೊಂದು ಪ್ರೋಗ್ರಾಮಿಗೆ 30-40 ಲಕ್ಷ ರೂಪಾಯಿ ಖರ್ಚಾಗ್ತದೆ. ನಿಮ್ಗೆ ಗೊತ್ತು ಒಂದು ಲೈವ್ ಪ್ರೋಗ್ರಾಮ್ ಮಾಡೋದು ಎಷ್ಟು ಕಷ್ಟ, ಇಷ್ಟು ಜಾಸ್ ಇಟ್ಕೊಂಡು ಅಂತ. ಸೊ ಅದಕ್ಕೆ ಅರ್ಧ ಸ್ಪಾನ್ಸರ್ಶಿಪ್ಪು, ಅರ್ಧ ನಮ್ಮದು ದುಡ್ಡು. ಒಟ್ಟಿನಲ್ಲಿ I want to create sir. ಈಗ ಒಂದು ಪ್ರಜ್ಞೆನ ಕ್ರಿಯೇಟ್ ಮಾಡಿ ನಾವು ಈಗ ಮಾಡಲಿಲ್ಲ ಅಂದರೆ ನಮ್ಮ ಸರ್ವೈವಲ್ಲೇ ಇರಲ್ಲ. ಈಗ ನಾನು ಈಗ ಹೋಗಿ ತಮಿಳಲ್ಲಿ ಮಾಡ್ಲಿಕ್ಕೆ ಆಗ್ತದೆ cinema? ಮಾಡೋದು ಇಲ್ಲೇ ಮಾಡಬೇಕು. ನನ್ನ ಭಾಷೆ, ನನ್ನ ನಾಡು. ಅಲ್ಲೇ ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ನಾನು ಸೋತೆ ಅಂದರೆ ಇನ್ನು ಮಾಡೋದು.
ಈ ತಿಂಗಳಲ್ಲೇ ಸ್ಟಾರ್ಟ್ ಆಗುತ್ತೆ,
ಈ ಆಗಸ್ಟ್ 17ರಿಂದ ಪ್ರೋಗ್ರಾಮ್ ಶುರು. ಹಾಂ, ಹಾಗೆ ಒಂದು ತಿಂಗಳು ಟೈಮ್ ಬೇಕು ನಮ್ಗೆ.
ಆಗಸ್ಟ್ 17. ಒಂದು ತಿಂಗಳ ಟೈಮ್.
ಈಗ ನಮ್ಮ ಮಾರ್ಕೆಟಿಂಗ್ ಟೀಮ್ ಹೋಗಿದೆ ಈಗ ಶಿವಮೊಗ್ಗಕ್ಕೆ.
ಹ್ಞೂ
they are ಈಗ ಸೋಮವಾರದಿಂದ ಎಲ್ಲ ಪೋಸ್ಟರ್ಗಳು ಬೀಳ್ತವೆ.
ಹ್ಞೂ
ಅಲ್ಲಿ ಯಾರು ಲೋಕಲ್ ಸ್ಪಾನ್ಸರ್ ಇದ್ದರೆ ನೋಡಿ ಅಂತ ಹೇಳಿದ್ದೀನಿ. Basic idea is to create awareness.
ಅಂದರೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ತೀರಿ.
ಒಂದು ಸಂಭ್ರಮದ ವಾತಾವರಣವನ್ನು, ಒಂದು cinema ಹಿಂಗೆ ಬರ್ತಾ ಇದೆ ಅಂತ ಒಂದು ವಾತಾವರಣ ಮಾಡಿಲ್ಲ, ಇನ್ನು ಯಾರು ಮಾಡಿಲ್ಲ.
ಬಹುಶಃ ಇದನ್ನು ಯಾರೂ ಮಾಡಿಲ್ಲ.
ಅಲ್ಲ, ಅದೇ ಹೇಳಿದ್ನಲ್ಲ, ಒಂದು ಇನ್ನೋವೇಟಿವ್ ಆಗಿ ನಾವು ಥಿಂಕ್ ಮಾಡಿದಾಗಲೇ ನಮಗೆ ಇಂಥವೆಲ್ಲ ಐಡಿಯಾದ್ದು ಆಮೇಲೆ ಅನಿವಾರ್ಯತೆ ಒಂದು ಇರುತ್ತಲ್ಲ. ಈಗ ನಾನು cinema ಚೆನ್ನಾಗಿ ಮಾಡ್ತೀನಿ, cinema ಅಂದರೆ ಅದು ಟಚ್ ಆ ನಂಬಿಕೆ ನನಗಿದೆ. ಚೆನ್ನಾಗಿರೋ cinema ನ ಅದು ಚೆನ್ನಾಗಿದೆ ಅಂತ ಜನ ಒಪ್ಕೋಬೇಕಾದ್ರೆ ಅವ್ರಿಗೊಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕಲ್ಲ.